Hello, hi friends, welcome back to our channel. Friends, ಇಂದು ನಾನು KPSC ಕಡೆಯಿಂದ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಿಗೆ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿ ಆಹ್ವಾನವನ್ನು ಕರೆಯಲಾಗಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಪರೀಕ್ಷೆಗೆ ನೀವು ಯಾವ ರೀತಿ ತಯಾರು ಮಾಡಬೇಕು, ಹಾಗೆಯೇ ಆ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಹೇಗೆ ಹೊಂದಿಸ್ಕೊಳ್ಬೇಕು ಮತ್ತು ನಮ್ಮ ಒಂದು ಚಾನಲ್ ವತಿಯಿಂದ ನಾನು ಕೂಡ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಹ ಹಲವು ಮಾಹಿತಿಗಳನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ, ಹಾಗೆಯೇ ಹೀಗೂ ಕೂಡ. ಸೊ ಅದಕ್ಕೂ ಮೊದಲು ನೀವೇನು ಮಾಡಬೇಕು ಅಂದರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ರು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಸ್ನೇಹಿತರೆ. ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಫ್ರೆಂಡ್ಸ್. ಓಕೆ, ನಮ್ಮ ತರಗತಿಯನ್ನು ಆರಂಭ ಮಾಡೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕರ್ನಾಟಕ ಲೋಕಸೇವಾ ಆಯೋಗದಿಂದ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಏನು ಅಂತಂದರೆ, ದಿನಾಂಕ 22-11-2018ರಂದು ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇದರ ಒಂದು ತಾತ್ಪರ್ಯ ಏನಪ್ಪ ಅಂದರೆ, ಈ ಒಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಅಂದರೆ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕ ವೃಂದದವರಿಗೆ ಏನು ಮಾಡಿದ್ದಾರೆ ಅಂದರೆ ಆನ್ಲೈನ್ ಅರ್ಜಿಯನ್ನು ಕರೆಯಲಾಗಿದೆ ಫ್ರೆಂಡ್ಸ್. ಸೊ ಇದು ಈ ಒಂದು ವಿಷಯದ ಕುರಿತಾಗಿ ಇದೊಂದು ಅಧಿಸೂಚನೆ ಇದೆ, ನೋಡೋಣ ಇವಾಗ ಮುಂದೆ. ಇಲ್ಲಿ ನೀವು ನೋಡ್ತಾ ಇರೋದು ಏನಪ್ಪಾ ಅಂತಂದರೆ, ಹೈದರಾಬಾದ್ ಕರ್ನಾಟಕ ಒಂದು ಕೊಟ್ಟಿರ್ತಕ್ಕಂತಹ ಒಂದು ಸೀಟುಗಳ ಅಲಾಟ್ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಗ್ರೂಪ್ ಬಿ ಹುದ್ದೆ ಆದಂತಹ ಮುಖ್ಯೋಪಾಧ್ಯಾಯರ ಹುದ್ದೆಗಳು ಸುಮಾರು 20 ಇದ್ದಾವೆ. ಹಾಗೆಯೇ ಕನ್ನಡ ಭಾಷಾ ಶಿಕ್ಷಕರಿಗೆ 21 ಹುದ್ದೆಗಳು ಖಾಲಿ ಇವೆ. ಆಂಗ್ಲ ಭಾಷಾ ಶಿಕ್ಷಕರಿಗೆ 21, ಉರ್ದು ಭಾಷಾ ಶಿಕ್ಷಕರು 21, ವಿಜ್ಞಾನ ಶಿಕ್ಷಕರು 21, ಸಮಾಜ ವಿಜ್ಞಾನ ಶಿಕ್ಷಕರು 21, ಹಾಗೆಯೇ ಗಣಿತ ಶಿಕ್ಷಕರು 21. ಒಟ್ಟಾರೆಯಾಗಿ 146 ಸೀಟುಗಳನ್ನು ಇಲ್ಲಿ ಅಲಾಟ್ ಕೊಡಲಾಗಿದೆ HK ರೀಸನ್ಗೆ. ಮುಂದೆ ನೋಡೋಣ ಇವಾಗ. ಹಾಗಿದ್ರೆ ಇಲ್ಲಿ ನೀವು ನೋಡ್ಬೋದು ನಾನ್ HK ರೀಸನ್ಸ್ಗಳು. ಇಲ್ಲಿ ಮುಖ್ಯೋಪಾಧ್ಯಾಯರಿಗೆ ಸುಮಾರು 80 ಸೀಟುಗಳನ್ನು ಮೀಸಲಾಗಿದೆ. ನೆಕ್ಸ್ಟ್ ಕನ್ನಡ ಭಾಷಾ ಶಿಕ್ಷಕರಿಗೆ 79, ಆಂಗ್ಲ ಭಾಷಾ ಶಿಕ್ಷಕರಿಗೆ 79, ಉರ್ದು ಭಾಷಾ ಶಿಕ್ಷಕರಿಗೆ 79, ಹಾಗೆಯೇ ವಿಜ್ಞಾನ ಶಿಕ್ಷಕರಿಗೆ ಕೂಡ 79, ಸಮಾಜ ವಿಜ್ಞಾನ ಶಿಕ್ಷಕರು ಕೂಡ 79 ಇದೆ ಮತ್ತು ಗಣಿತ ಶಿಕ್ಷಕರಿಗೂ ಕೂಡ 79 ಇದೆ ಫ್ರೆಂಡ್ಸ್. ಒಟ್ಟಾರೆಯಾಗಿ 554 ಸೀಟುಗಳು ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಪರೀಕ್ಷಾ ತಯಾರಿ ಮಾಡೋದು ತುಂಬ ಅನುಕೂಲ ಅಂತೇಳಿ ನಾನು ಅನ್ಕೊಳ್ತೀನಿ. ಈ ಒಂದು ಅರ್ಜಿಯ ನೋಟಿಫಿಕೇಶನ್ ಅನ್ನು ನೀವು ನೋಡ್ಬೋದು. ಅರ್ಜಿ ಸಲ್ಲಿಸಲು ಕೊನೆ ಪ್ರಾರಂಭಿಕ ದಿನಾಂಕ ಯಾವುದಪ್ಪ ಅಂದರೆ 23-11-2018. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ 22-18-2018.
22/12/2018. ಶುಲ್ಕವನ್ನು ಪಾವತಿಸಬೇಕು, ಅದಕ್ಕೆ ಒಂದು ಕೊನೆಯ ದಿನಾಂಕವನ್ನು ನೀಡಲಾಗಿದೆ, ಅದು ಕೂಡ 24/12/2018. ಫ್ರೆಂಡ್ಸ್, ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು 2019ನೇ ಸಾಲಿನಲ್ಲಿರ್ತಕ್ಕಂಥ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಿನಲ್ಲಿ ಕೈಗೊಳ್ಳಬೇಕು ಅಂತೇಳಿ ನಿರ್ಧಾರ ಮಾಡಲಾಗಿದೆ. ಮತ್ತೆ ನೀವು ನೋಡ್ಬೋದು ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದರೆ ಅಥವಾ ನಿಮಗೆ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಒಂದು PDF notes ಬೇಕು, ಮುಂಬರ್ತಕ್ಕಂಥ ವಿಡಿಯೋಗಳು ತಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓನ್ಲಿ ವಾಟ್ಸಪ್ ಇರುತ್ತೆ, ಪರ್ಸ್ನಲ್ ಚಾಟ್ ಮಾಡೋಂಗಿರಲ್ಲ. ಹಾಗೆ ಯಾವುದೇ ಅನಾವಶ್ಯಕವಾಗಿ ಪಿಕ್ಸ್ಗಳನ್ನು ನೀವು ಕಳಿಸೋ ಹಾಗಿರಲ್ಲ. ನೆಕ್ಸ್ಟ್ ಇನ್ನೊಂದೇನೆಂದರೆ ಕಾಲ್ಗೆ ಇಲ್ಲಿ ಅವಕಾಶ ಇರೋಂಗಿಲ್ಲ. 8217670405 ಈ ನಂಬರ್ಗೆ ನೀವು ನನಗೆ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ಸೊ ಹಾಗಿದ್ರೆ ನೆಕ್ಸ್ಟ್ ನೋಡೋಣ ಮುಂದೆ. ಇಲ್ಲಿ ಶುಲ್ಕಗಳನ್ನು ನಾವು ನೋಡಬೇಕಾಗುತ್ತೆ, ಶುಲ್ಕ ಯಾವ ರೀತಿಯಲ್ಲಿದೆ ಅಂತ ಹೇಳ್ಬಿಟ್ಟು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ 600 ರೂಪಾಯಿ ಇದೆ. ಪ್ರವರ್ಗ ಕೆಟಗರಿಯಲ್ಲಿ ಬರೋರು 2A, 2B, 3A, 3Bಗೆ ಸೇರಿದಂತಹ ಅಭ್ಯರ್ಥಿಗಳಿಗೆ 300 ರೂಪಾಯಿ. ಹಾಗೆಯೇ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1 ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿ ಇಲ್ಲ. ಓಕೆ, ನೋಡೋಣ ಹಾಗಿದ್ರೆ ಮುಂದೆ. ಇಲ್ಲಿ ಮುಖ್ಯೋಪಾಧ್ಯಾಯರ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ಇಲ್ಲಿ ಈ ಒಂದು ಪರೀಕ್ಷೆ ಹೇಗಿರುತ್ತಪ್ಪ ಅಂದರೆ ವಸ್ತುನಿಷ್ಠ ಬಹು ಆಯ್ಕೆ ಮಾದರಿಯಲ್ಲಿ ಇರುತ್ತೆ. ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ ಫ್ರೆಂಡ್ಸ್, ಇದೊಂದು ನೀವು ಗಮನದಲ್ಲಿ ಇಟ್ಕೋಬೇಕು. ಏನಪ್ಪಾ ಅಂದರೆ ಪ್ರತಿ ತಪ್ಪು ಉತ್ತರಕ್ಕೂ ಕೂಡ ಪ್ರಶ್ನೆಗೆ ನಿಗದಿಪಡಿಸಿದಂತಹ ಅಂಕಗಳ 0.25 ರಷ್ಟು ಅಂಕಗಳನ್ನು ಏನು ಮಾಡಲಾಗುತ್ತೆ, ಕಳೆಯಲಾಗುತ್ತೆ. ಹಾಗಾಗಿ ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ನೀವು ತುಂಬಾನೇ ಹುಷಾರಾಗಿ ಆನ್ಸರ್ ಮಾಡಬೇಕಾಗುತ್ತೆ. ಹಾಗಾದರೆ ನೋಡೋಣ, ಮುಖ್ಯೋಪಾಧ್ಯಾಯರ ಒಂದು ಹುದ್ದೆಗೆ ನಾವು ತಯಾರು ಮಾಡಬೇಕಾಗಿರ್ತಕ್ಕಂಥ ವಿಷಯಗಳು ಯಾವ್ಯಾವು ಅಂತೇಳಿ. ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆ ಅಂತೇಳಿ ಎರಡು ಪತ್ರಿಕೆಗಳಿರುತ್ತೆ. ಸಾಮಾನ್ಯ ಪತ್ರಿಕೆ ಸುಮಾರು 200 ಮಾರ್ಕ್ಸ್ ಇರುತ್ತೆ, 1.5 ಗಂಟೆ ಟೈಮ್ ಇರುತ್ತೆ. ಹಾಗೆಯೇ ನಿರ್ದಿಷ್ಟ ಪತ್ರಿಕೆಗೆ 200 ಮಾರ್ಕ್ಸ್ಗೆ ಮೀಸಲಿಟ್ಟಿರ್ತಾರೆ, ಇದು ಕೂಡ 2 ಗಂಟೆ ಟೈಮ್ ಇರುತ್ತೆ. ಹಾಗಾದರೆ ನಾನು ಇವತ್ತಿನ ಒಂದು ತರಗತಿಯಲ್ಲಿ ನಿರ್ದಿಷ್ಟ ಪತ್ರಿಕೆಯ ಒಂದು ಸಿಲೆಬಸ್ಸನ್ನು ತಮ್ಮೊಂದಿಗೆ ಹಂಚ್ಕೊಳ್ಳಲು ಇಷ್ಟಪಡ್ತೇನೆ. ನಾನು ಸಾಮಾನ್ಯ ಪತ್ರಿಕೆಯನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಹಂಚಿಕೆ ಮಾಡ್ಕೊಳ್ತೇನೆ. ಸೊ ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ನೋಟಿಫಿಕೇಷನನ್ನು ನಿಮಗೆ ಹೇಳ್ತಾ ಇರೋದು ನಾನು. ಹಾಗಿದ್ರೆ ನೋಡೋಣ ಈಗ.
ಇಲ್ಲಿ ನೋಡ್ಬೋದು ನೀವು syllabus for head master paper 2 specific paper, ಒಂದು ನಿರ್ದಿಷ್ಟ ಪತ್ರಿಕೆಯ ನಾನು ಸಿಲೆಬಸ್ಸನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. Role of head master, head of the educational institution as an administrator, academic leader and leader for the development of the institution ಅಂತ ಇದೆ. ಸೊ ಇಲ್ಲಿ ಮುಖ್ಯೋಪಾಧ್ಯಾಯರ ಒಂದು ಪಾತ್ರವನ್ನು ತಿಳಿಸ್ಬೇಕಾಗುತ್ತೆ. ಒಬ್ಬ ಆಡಳಿತಗಾರನಾಗಿ, ಒಬ್ಬ ಅಕಾಡೆಮಿಕ್ ಲೀಡರ್ ಆಗಿ ಯಾವುದೆಲ್ಲ ರೀತಿಯಾಗಿ ಆತನ ಪಾತ್ರ ಇರುತ್ತೆ ಅಂತಕ್ಕಂಥದ್ದು ನೀವು ಅಧ್ಯಯನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸ್ ರೂಮ್ ಆರ್ಗನೈಸೇಷನ್ ಮತ್ತು ಮ್ಯಾನೇಜ್ಮೆಂಟ್ ಮಾಡೋದು, ತರಗತಿಯ ನಿರ್ವಹಣೆ ಮತ್ತು ತರಗತಿಯ ಒಂದು ಸಂಘಟನೆ ಯಾವ ರೀತಿಯಲ್ಲಿ ಮಾಡಬೇಕು, physical facilities in a school, ಆಮೇಲೆ ಒಂದು ಶಾಲಾ ಪರಿಸರದಲ್ಲಿ ಶಿಕ್ಷಕನ ಒಂದು ನಾಯಕತ್ವ ಹೇಗಿರಬೇಕು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ನೀವು ಓದ್ಕೋಬೇಕಾಗುತ್ತೆ. ಆಮೇಲೆ teacher role, performance, mechanisms for coordinated functioning in school, ಹೀಗೆ ನೀವೇನು ಮಾಡಬೇಕು ಅಂದರೆ ಒಂದು ಶಾಲಾ ಪರಿಸರ ಮತ್ತು ಶಿಕ್ಷಕರ ಪಾತ್ರ ಇತ್ಯಾದಿ ವಿಷಯಗಳನ್ನು ನೀವು ಓದ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮುಂದೆ ನೋಡೋಣ ಸ್ಕೂಲ್ ಆ್ಯಂಡ್ ಕಮ್ಯುನಿಟಿ, ಅಂದರೆ ಶಾಲೆ ಮತ್ತು ಸಮುದಾಯ ಕುರಿತಾದಂತಹ ಒಂದು ಅಭಿವೃದ್ಧಿ ಬಗ್ಗೆ ನೀವು ಓದ್ಕೋಬೇಕಾಗುತ್ತೆ. ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ಸ್, ಸಂವಿಧಾನಾತ್ಮಕ ಸವಲತ್ತುಗಳನ್ನು ಕೂಡ ನೀವು ನೋಡ್ಕೋಬೇಕಾಗುತ್ತೆ. ಅದರಲ್ಲಿ ಫಂಡಮೆಂಟಲ್ ರೈಟ್ಸ್ ನಿಮಗೆ ಗೊತ್ತಿರ್ಬೋದು, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಮತ್ತು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಕೂಡ ನೀವು ಸರಿಯಾಗಿ ಓದ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಮತ್ತೆ ನೋಡೋಣ ಮುಂದೆ ಏನಿದೆ ಅಂತೇಳಿ. ಚೈಲ್ಡ್ ಡೆವಲಪ್ಮೆಂಟ್ ಬಗ್ಗೆ, ಚೈಲ್ಡ್ ಡೆವಲಪ್ಮೆಂಟ್ ನೀವು ಓದ್ಕೊಂಡಿರ್ಬೋದು, B.Ed ಪ್ರತಿಯೊಬ್ಬರು ಕೂಡ ಕಂಪಲ್ಸರಿ ಓದಲೇಬೇಕಾಗುತ್ತೆ. ಬಾಲ ವಿಕಾಸ, ಆಮೇಲೆ ಅಡೋಲಸೆನ್ಸ್ ಪೀರಿಯಡ್ ಬರುತ್ತೆ. ಅಡೋಲಸೆನ್ಸ್ ಅಂದರೆ ತಾರುಣ್ಯಾವಸ್ಥೆ, ಅವರ ಪ್ರಾಬ್ಲಮ್ಸ್ಗಳೇನು ಮತ್ತು ಸೊಸೈಟಿಯಲ್ಲಿ ಯಾವ ರೀತಿಯಾಗಿ ಅವರು ಡೀಲ್ ಮಾಡಬೇಕಾಗುತ್ತೆ. ಆಮೇಲೆ ಈಗ ಚೈಲ್ಡ್ ಡೆವಲಪ್ಮೆಂಟ್ ಅಂದ ತಕ್ಷಣ physical, intellectual, emotional and social problems, social ಇರುತ್ತೆ. ಮೀನ್ಸ್ ಇವಾಗ ದೈಹಿಕ, ಆಮೇಲೆ ಬೌದ್ಧಿಕ ಬೆಳವಣಿಗೆ ಹೇಗಿರುತ್ತೆ, ಭಾವನಾತ್ಮಕ, ಸಾಮಾಜಿಕ ಬೆಳವಣಿಗೆ, ಹೀಗೆ ಹತ್ತು ಹಲವಾರು ವಿಷಯಗಳನ್ನು ನೀವು ತಿಳ್ಕೊಬೇಕಾಗುತ್ತೆ. ಆಮೇಲೆ ಲರ್ನಿಂಗ್ ಕಾನ್ಸೆಪ್ಟ್ ಅಂತಂದರೆ ನಾವು ಹೇಳ್ತಾ ಇದ್ದೀವಿ ಇಲ್ಲಿ ಕಲಿಕೆಯ ಪರಿಕಲ್ಪನೆಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇ ಲರ್ನಿಂಗ್ ಆಗಿರ್ಬೋದು, ಆಮೇಲೆ ಫ್ಯಾಕ್ಟರ್ಸ್ ಅಫೆಕ್ಟಿಂಗ್ ಲರ್ನಿಂಗ್ ಆಗಿರ್ಬೋದು. ಈಗೆಲ್ಲ ಟೆಕ್ನಾಲಜಿ, ಎಜುಕೇಷನ್ ಟೆಕ್ನಾಲಜಿ ಒಳಗೆ ನಾವು ಈ ಅಂಶಗಳನ್ನು ಕವರ್ ಮಾಡ್ಕೋಬೋದು. ಎಮ್ ಲರ್ನಿಂಗ್ ಆಗಿರ್ಬೋದು, ಇ ಲರ್ನಿಂಗ್ ಆಗಿರ್ಬೋದು, ಹೀಗೆ ಎಫೆಕ್ಟಿವ್ ಟೀಚಿಂಗೋಸ್ಕರ, ಎಫೆಕ್ಟಿವ್ ಲರ್ನಿಂಗೋಸ್ಕರ ನಾವೇನೆಲ್ಲ ಕೈಗೊಳ್ಳಬೇಕು ಅಂತಕ್ಕಂಥ ಮಾಹಿತಿಯನ್ನು ನೀವು ತಿಳ್ಕೊಬೇಕಾಗುತ್ತೆ. ಮುಂದೆ ನೋಡೋಣ compulsory primary education and incentive schemes for compulsory primary education, quality improvement programme in education ಅಂತೇಳಿ ಇದೆ. ಅಂದರೆ ಇಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಕಡ್ಡಾಯ ಮಾಡಲಾಗಿದೆ. ಆ ಒಂದು ಶಿಕ್ಷಣದ ಕುರಿತಾಗಿ ನೀವೇನು ಮಾಡಬೇಕಾಗುತ್ತೆ, ಒಂದು ಅಧ್ಯಯನ ಮಾಡಬೇಕಾಗುತ್ತೆ. ಪ್ರಾಥಮಿಕ ಶಿಕ್ಷಣದ ಕಡ್ಡಾಯತೆ ಹೇಗಿದೆ, ಯಾವ ಪ್ರಾವಿಷನ್ಸ್ ಇದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ನೋಡ್ಬೋದು ನಾವು ಇಲ್ಲಿ ಕಲ್ಯಾಣ ಕಾರ್ಯಕ್ರಮಗಳು, incentive programmes of Department of Public Instruction and Minority Welfare Department, ಅಲ್ಪಸಂಖ್ಯಾತ ಮಕ್ಕಳ ಒಂದು ಶ್ರೇಯೋಭಿವೃದ್ಧಿಗೆ ಕೈಗೊಂಡಿರ್ತಕ್ಕಂಥ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಬುಕ್ಕುಗಳಾಗಿರ್ಬೋದು, ಯೂನಿಫಾರ್ಮ್ಸ್ ಆಗಿರ್ಬೋದು, ಹೀಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ನಾವು ನೋಡ್ತಾ ಇದ್ದೇವೆ. ಮಿಡ್ ಡೇ ಮೀಲ್ಸ್ ಅಂತೇಳಿ ಕೊಡಲಾಗುತ್ತೆ, ಬಿಸಿ ಊಟದ ಬಗ್ಗೆ, ಹಾಸ್ಟೆಲ್ ಫೆಸಿಲಿಟೀಸ್ ಬಗ್ಗೆ, ರೆಮಿಡಿಯಲ್ ಕೋಚಿಂಗ್ ನಿಮಗೆ ಗೊತ್ತಿರ್ಬೋದು, ಪರಿಹಾರ ಬೋಧನೆಗಳ ಬಗ್ಗೆ, ರೆಸಿಡೆನ್ಷಿಯಲ್ ಸ್ಕೂಲ್ಸ್ ವಸತಿಯುತವಾದಂತಹ ಒಂದು ಶಾಲೆಗಳ ಸ್ಥಾಪನೆ ಬಗ್ಗೆ, ಹೀಗೆ ನೀವು ಈ ಒಂದು ಮಾಹಿತಿಯನ್ನು ತಿಳ್ಕೊಬೇಕಾಗುತ್ತೆ. ಮುಂದೆ ನೋಡೋದು SDMCಯ ಒಂದು ರಚನೆ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. SDMC ಯಾವ ರೀತಿ ರಚನೆ ಆಗುತ್ತೆ, SDMCಯ ಕಾರ್ಯತತ್ವಗಳೇನು ಅಂತೇಳಿ ತಿಳ್ಕೊಬೇಕಾಗುತ್ತೆ. ನಂತರ ಎಕ್ಸಾಮಿನೇಷನ್ ಸಿಸ್ಟಮ್, ಪರೀಕ್ಷಾ ವಿಧಾನಗಳ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಆಮೇಲೆ ಸರ್ವ ಶಿಕ್ಷಣ ಅಭಿಯಾನ SSA program ಬಗ್ಗೆ ತಿಳ್ಕೊಬೇಕಾಗುತ್ತೆ. ಆಮೇಲೆ RMSA ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಣ ಅಭಿಯಾನದ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದರ ಒಂದು ಗೋಲ್ಸು ಮತ್ತು ಆಬ್ಜೆಕ್ಟಿವ್ಸ್, ಉದ್ದೇಶಗಳು ಮತ್ತು ಗುರಿಗಳನ್ನು ನೀವು ತಿಳ್ಕೊಬೇಕಾಗುತ್ತೆ. ಡಯಟ್ ಬಗ್ಗೆನೂ ಕೂಡ ಅಧ್ಯಯನ ಮಾಡಬೇಕಾಗುತ್ತೆ. Role of district teacher institution of educational training DIET ಬಗ್ಗೆ ನೀವು ಕಂಪಲ್ಸರಿ ತಿಳ್ಕೊಬೇಕಾಗುತ್ತೆ. ಇದು ಇರೋದು ಮುಖ್ಯೋಪಾಧ್ಯಾಯರ ಒಂದು ನಿರ್ದಿಷ್ಟ ಪತ್ರಿಕೆಗೆ ಇರ್ತಕ್ಕಂತಹ ಒಂದು ಸಿಲೆಬಸ್ ಆಗಿದೆ ಫ್ರೆಂಡ್ಸ್. ಹಾಗೆಯೇ ಸ್ಟೂಡೆಂಟ್ ಮತ್ತು ಟೀಚರ್, ವಿದ್ಯಾರ್ಥಿ ಮತ್ತು ಶಿಕ್ಷಕರ ಒಂದು ವೆಲ್ಫೇರ್ ಪ್ರೋಗ್ರಾಮ್ಸ್, ಈ ಒಂದು ವಿಷಯದ ಕುರಿತಾಗಿ ಕೂಡ ನೀವು ಅಧ್ಯಯನ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಡಿಸ್ಟೆನ್ಸ್ ಎಜುಕೇಷನ್, ದೂರ ಶಿಕ್ಷಣದ ಬಗ್ಗೆ ನೀವು ಕಲಿಬೇಕಾಗುತ್ತೆ. ಹಾಗೆಯೇ ನಲಿಕಲಿ, ಕೇಳಿ ಕಲಿ, ಈಗ ಎಜುಸ್ಯಾಟ್, ಹೀಗೆ ಹತ್ತು ಹಲವಾರು ಸರ್ಕಾರ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಸೊ ಆ ವಿಷಯಗಳ ಬಗ್ಗೆ ಅರ್ಥ ಮಾಡ್ಕೋಬೇಕಾಗುತ್ತೆ. National development, right of children for free and compulsory education act ಬಗ್ಗೆ, ಈಗ RTE 2009 ಬಗ್ಗೆ, RTE ಶಿಕ್ಷಣ ಕಾಯ್ದೆ ಹಕ್ಕುವಿನ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ನೋಡ್ಬೋಣ Directorate and of Minorities Educational Schemes, ಅಲ್ಪಸಂಖ್ಯಾತರ ಒಂದು ಶಿಕ್ಷಣಕ್ಕೋಸ್ಕರ ಏನೇನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಅದ್ರ ಬಗ್ಗೆ ನೀವು ಮಾಹಿತಿನ ತಿಳ್ಕೊಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಮೆಟ್ರಿಕ್ ಎಜುಕೇಷನ್ ಹೇಗಿರುತ್ತೆ, ರೆಮಿಡಿಯಲ್ ಕೋಚಿಂಗು, ಆಮೇಲೆ ಇನ್ಸೆಂಟಿವ್ಸು, ಪ್ರೀ ಮೆಟ್ರಿಕ್ ಪೋಸ್ಟು, ಆಮೇಲೆ ಹಾಸ್ಟೆಲ್ಸ್ ವ್ಯವಸ್ಥೆ, ಮೊರಾರ್ಜಿ ದೇಸಾಯಿ, ಹೀಗೆ ಸ್ಕೂಲ್ಗಳ ಬಗ್ಗೆ ನೀವು ಅಧ್ಯಯನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ನೋಡೋಣ ಇಲ್ಲಿ ಮತ್ತೆ ನಾವು ಇನ್ನೊಂದು ವಿಚಾರವನ್ನು ನೋಡಬೇಕಿಲ್ಲಿ. ಶಿಕ್ಷಕರ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ, ಅಲ್ಲಿ ಮುಖ್ಯೋಪಾಧ್ಯಾಯರ ಒಂದು ಸಿಲೆಬಸ್ಸನ್ನು ನೋಡ್ಕೊಂಡ್ವಿ. ಹಾಗೆಯೇ ಈಗ ಸಹ ಶಿಕ್ಷಕರ ಹುದ್ದೆಗೆ ಯಾವೆಲ್ಲ ಸಬ್ಜೆಕ್ಟ್ಗಳನ್ನು ಇಟ್ಟಿದ್ದಾರೆ ಅಂತೇಳಿ ನೋಡೋದು ತುಂಬಾ ಒಂದು ಮುಖ್ಯ ಅನಿಸುತ್ತೆ. ಇಲ್ಲಿ ಕೂಡ ಏನು ಮಾಡ್ತಾರೆ ಅಂದರೆ ಋಣಾತ್ಮಕ ಮೌಲ್ಯಮಾಪನ ಇರುತ್ತೆ, ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಇಲ್ಲಿ ಕೂಡ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವು ಕಾಣ್ಬೋದು. ಇಲ್ಲಿ ಪ್ರತಿ ತಪ್ಪು ಉತ್ತರಕ್ಕೂ ಕೂಡ 0.25 ಅಂಕಗಳನ್ನು ಕೂಡ ಕಳೆಯಲಾಗುತ್ತೆ. ಇಲ್ಲಿರ್ತಕ್ಕಂಥ ವಿಚಾರಗಳು ಯಾವ್ಯಾವಪ್ಪ ಅಂದರೆ ಒಂದು ಸಾಮಾನ್ಯ ಜ್ಞಾನ, ಇದು 100 ಮಾರ್ಕ್ಸ್ಗಳಿಗಿರುತ್ತೆ. 1.5 ಗಂಟೆ ಈ ಪೇಪರ್ ಇರುತ್ತೆ ಫ್ರೆಂಡ್ಸ್. ಹಾಗೆಯೇ ಅದಷ್ಟೇ ಅಲ್ಲ, ಸಂವಹನ ಅಂದರೆ ಕಮ್ಯುನಿಕೇಷನಿಗೆ ಸಂಬಂಧಪಟ್ಟಂಗೆ ಸಾಮಾನ್ಯ ಕನ್ನಡ 35 ಮಾರ್ಕ್ಸಿಗಿರುತ್ತೆ, ಸಾಮಾನ್ಯ ಇಂಗ್ಲೀಷ್ 35 ಮಾರ್ಕ್ಸಿಗಿರುತ್ತೆ. ಹಾಗಾಗಿ ಇನ್ನೊಂದು ವಿಚಾರ ಏನಪ್ಪ ಅಂದರೆ ಗಣಕಯಂತ್ರ ಜ್ಞಾನನೂ ಕೂಡ 30 ಮಾರ್ಕ್ಸಿಗಿರುತ್ತೆ. ಒಟ್ಟಾರೆಯಾಗಿ ಈ ಒಂದು ಮೂರು ವಿಷಯಗಳನ್ನು ಕುರಿತಾಗಿ ಸಂವಹನ ಅಂತೇಳಿ ಇಡಲಾಗಿದೆ. ಈ ಮೂರು ವಿಷಯಗಳನ್ನು 100 ಮಾರ್ಕ್ಸಿಗೆ ಇವ್ರು ಏನು ಮಾಡಿದ್ದಾರೆ, ಫಿಕ್ಸ್ ಮಾಡಿದ್ದಾರೆ. ಇದಕ್ಕೆ 2 ತಾಸು ಟೈಮ್ ಇರುತ್ತೆ ಫ್ರೆಂಡ್ಸ್. ನೋಡೋಣ, ಈಗ ನಾನು ಸಾಮಾನ್ಯ ಒಂದು ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪಠ್ಯಕ್ರಮವನ್ನು ಹೇಳಲು ನಿಮ್ಮೊಂದಿಗೆ ಬಯಸ್ತೇನೆ. ಏನೇನಿದೆ ಅಂತಂದರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನ ಇರುತ್ತೆ. ಪ್ರಚಲಿತ ಕರೆಂಟ್ ಅಫೇರ್ಸ್ ಬಗ್ಗೆ ನಾವು ಓದ್ಕೋಬೇಕಾಗುತ್ತೆ. ಇದು ಸಹ ಶಿಕ್ಷಕರಿಗೆ ಇರ್ತಕ್ಕಂಥ ಒಂದು ಪೇಪರ್ ಆಗಿದೆ ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆಯೇ ಬೇಸಿಕ್ ಸೈನ್ಸ್, ಸಾಮಾನ್ಯ ವಿಜ್ಞಾನವನ್ನು ಓದ್ಕೋಬೇಕಾಗುತ್ತೆ. ಭೂಗೋಳಶಾಸ್ತ್ರ, ಇದು ಆಲ್ಮೋಸ್ಟ್ ಅಲ್ಲಿ ಏನಾಗಿದೆ ಅಂದರೆ ನಮ್ಮ ಚಾನಲ್ನಲ್ಲಿ ತಮಗೆ ಬೇಕಾಗಿರ್ತಕ್ಕಂಥ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಸಾಕಷ್ಟು ಕೂಡ ನಾವೇನು ಮಾಡಿದ್ದೀವಿ, ಆಲ್ರೆಡಿ ನಾವು ನಮ್ಮ ಚಾನಲ್ ಮುಖಾಂತರ ನಿಮ್ಗೆ ನೀಡಿದ್ದೇವೆ ಅಂತ ಅಂದ್ಕೊಳ್ತೀನಿ. ಇನ್ನು ಮುಂದೆ ನಾನು ಇದಕ್ಕೆ ಸಂಬಂಧಪಟ್ಟಂಗೆ 10 ಹಲವಾರು ವೀಡಿಯೋಗಳನ್ನು ಮಾಡಲು ಮುಂದಾಗ್ತಾ ಇದ್ದೇನೆ friends. So keep watching our channel. ಸಮಾಜ ವಿಜ್ಞಾನ ವಿಷಯದ ಬಗ್ಗೆ ಕಂಪಲ್ಸರಿ ನೀವು ಓದ್ಕೋಬೇಕಾಗುತ್ತೆ. ಭಾರತೀಯ ಸಮಾಜ ಮತ್ತು ಅದರ ಕ್ರಿಯಾಶೀಲತೆ ಬಗ್ಗೆ ಓದ್ಕೋಬೇಕಾಗುತ್ತೆ. ಭಾರತೀಯ ಇತಿಹಾಸ, ಹಾಗೆಯೇ ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತದ ಬಗ್ಗೆ ನೀವು ಮಾಹಿತಿನ ತಿಳ್ಕೊಬೇಕಾಗುತ್ತೆ. ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯತೆ ಬಗ್ಗೆ ನೀವು ತಿಳ್ಕೊಬೇಕಾಗುತ್ತೆ. ಅಂದರೆ ಇದು SLC ಮಟ್ಟದವರೆಗೂ ಕೂಡ ತಿಳ್ಕೊಂಡ್ರೆ ಸಾಕು. ಕರ್ನಾಟಕ ರಾಜ್ಯದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ, ಅಂದರೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸದ ಬಗ್ಗೆ ನಾವು ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಸ್ವಾತಂತ್ರ್ಯದ ನಂತರ ಕರ್ನಾಟಕದಲ್ಲಿ ಆದಂಥ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಗಳನ್ನು ತಿಳ್ಕೋಬೇಕು. ಮತ್ತೇನಿದೆ ಅಂದರೆ ಕರ್ನಾಟಕದ ಆರ್ಥಿಕತೆ, ಅದರ ಬಲ ಮತ್ತು ದೌರ್ಬಲ್ಯದ ವಿಚಾರದ ಕುರಿತಾಗಿ ಅಧ್ಯಯನ ಮಾಡಬೇಕಾಗಿದೆ. ನೆಕ್ಸ್ಟ್ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ, ಕರ್ನಾಟಕದ ಸಮರ್ಥ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ, ಈ ವಿಷಯದ ಕುರಿತಾಗಿ ಕೂಡ ನೀವು ಅಧ್ಯಯನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ಕರ್ನಾಟಕದಲ್ಲಿರ್ತಕ್ಕಂತಹ ಪರಿಸರ ಸಮಸ್ಯೆಗಳು ಮತ್ತು ಅವುಗಳ ಒಂದು ಅಭಿವೃದ್ಧಿ ವಿಷಯಗಳ ಬಗ್ಗೆ ಕೂಡ ನೀವು ಅಧ್ಯಯನ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿವರೆಗೂ ಕೂಡ ನಾನು ಏನು ಮಾಡಿದೆ ಅಂದರೆ ಮೌಲಾನಾ ಅಜಾದ್ ಮಾದರಿ ಶಾಲೆಗಳಲ್ಲಿ ಕರೆದಿರ್ತಕ್ಕಂತಹ ಶಿಕ್ಷಕ ಹುದ್ದೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ಸಂಕ್ಷಿಪ್ತವಾಗಿ ನೀಡಿದ್ದೇನೆ. ಈ ಪರೀಕ್ಷೆಗೆ ಯಾವೆಲ್ಲ ರೀತಿಯಾಗಿ ತಯಾರಾಗಬೇಕು ಅಂತೇಳಿ ನಾನು ನನ್ನ ಅಭಿಪ್ರಾಯಗಳನ್ನು ಮತ್ತು ಅವ್ರು ನೀಡಿರ್ತಕ್ಕಂಥ ಅಧಿಸೂಚನೆ ಪ್ರಕಾರ ನಿಮ್ಮೊಂದಿಗೆ ತಿಳಿಸಿದ್ದೇನೆ. ಹೀಗೆ ನಮ್ಮ ಚಾನಲನ್ನು ನೀವು ನೋಡ್ತಾ ಇದ್ರಿ ಅಂತಂದರೆ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಾಕಷ್ಟು ಮಾಹಿತಿಯನ್ನು, ಸಾಕಷ್ಟು ವೀಡಿಯೋಸ್ಗಳನ್ನು, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ನಾನು ನನ್ನ ಚಾನಲ್ ಮುಖಾಂತರ ತಮ್ಮೆಡೆಗೆ ತರ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹಾಗಾಗಿ ನೀವೇನು ಮಾಡಬೇಕು, ಸದಾ ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ, ನಮ್ಮ ಚಾನಲನ್ನು ನೀವು ಸದಾ ನೋಡ್ತಾ ಇರ್ರಿ. ಹಾಗೆಯೇ ನಿಮ್ಮ ಕಾಮೆಂಟ್ಗಳು ನಮಗೆ ಬೇಕು. ಈ ಒಂದು ನಂಬರ್ಗೆ ನೀವು ಸಂಪರ್ಕಿಸ್ಬೋದು. Thank you for watching.